ನಮಗೆ ವೃದ್ಧರೇ ಕಾಣಿಸ್ತಾರೆ. ಅದು ಆರಾಧನೆ ಇರ್ಬೋದು, ಉಪನ್ಯಾಸ ಇರ್ಬೋದು, ಪಾಠ ಪ್ರವಚನಗಳಿರ್ಬೋದು, ಇನ್ನೆಲ್ಲ ಕಾರ್ಯಕ್ರಮಗಳಿರ್ಬೋದು. ಯಾವುದೇ ಒಂದು ಧಾರ್ಮಿಕವಾದ ಆಧ್ಯಾತ್ಮಿಕವಾದ ಕಾರ್ಯಕ್ರಮಗಳನ್ನು ನಾವು ನೋಡಿದರೆ ಆ ಕಾರ್ಯಕ್ರಮಗಳಲ್ಲಿ ಕೇವಲ ನಮಗೆ ಅರವತ್ತರ ಆಸುಪಾಸಿನಲ್ಲಿರುವಂತಹ ಜನರೇ ನನಗೆ ಕಾಣಿಸ್ತಾರೆ, ನಿಮಗೂ ಗೊತ್ತಿದೆ. ಆದರೆ ಆ ತರಹದ ಧಾರ್ಮಿಕವಾದ ಎಲ್ಲ ಕಾರ್ಯಕ್ರಮಗಳಲ್ಲಿ ಯುವಕರು ಯುವತಿಯರು ಅತ್ಯಂತ ಉತ್ಸಾಹದಿಂದ ಭಾಗವಹಿಸಬೇಕು ಅಂತನ್ನೋದು ಈ ಸಂಘಟನೆಯ ಒಂದು ಉದ್ದೇಶವಾಗಿದೆ. ಅದರ ಜೊತೆಗೆ ಕೇವಲ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವುದು ಮಾತ್ರ ಅಲ್ಲ, ಲೌಕಿಕದಲ್ಲಿಯೂ ಕೂಡ ಮುಂದೆ ಬರುವುದಕ್ಕೆ ಈ ಒಂದು ಸಂಘಟನೆ ಪ್ರಯತ್ನವನ್ನು ವಿಶೇಷವಾಗಿ ಮಾಡಬೇಕು. ನಾವೆಲ್ಲರೂ ಕೂಡ ಬ್ರಾಹ್ಮಣರಾಗಿ ವಿಚಾರ ಮಾಡೋಣ. ಎಲ್ಲ ಯುವಕ ಯುವತಿಯರಿಲ್ಲಿದ್ದೀರಿ, ನಿಮ್ಮೆಲ್ಲರಿಗೂ ಕೂಡ ಒಂದು ಉದ್ದೇಶ ಇರ್ತದೆ, ಗುರಿ ಇರ್ತದೆ. ದೊಡ್ಡ ಇಂಜಿನಿಯರ್ ಆಗಬೇಕು, ನಾನು ದೊಡ್ಡ ಡಾಕ್ಟರ್ ಆಗಬೇಕು, ಇನ್ನೂ ಬೇರೆ ತರಹದ ಕೋರ್ಸ್ಗಳನ್ನು ನಾನು ಮುಗಿಸಬೇಕು ಅಂತನ್ನುವಂತಹ ಇಚ್ಛೆ ಪ್ರತಿಯೊಬ್ಬ ಯುವಕ ಯುವತಿಯರಲ್ಲೂ ಕೂಡ ಇರ್ತದೆ. ಆದರೆ ಇವತ್ತು ನೀವೆಲ್ಲರೂ ಕೂಡ ಅರ್ಥ ಮಾಡಿಕೊಳ್ಳಿ, ನಮ್ಮ ಬ್ರಾಹ್ಮಣ ಸಮಾಜ ಎಷ್ಟು ಬುದ್ಧಿವಂತ ಸಮಾಜವೋ ಅಷ್ಟು ಬುದ್ಧಿವಂತ ಸಮಾಜ ಇನ್ಯಾವುದೂ ಕೂಡ ಇಲ್ಲ ಅನ್ನೋದನ್ನು ಮಾತ್ರ ಮರಿಬೇಡಿ. ಇವತ್ತು ನಾನು ಹಿಂದಿನ ಮಾತನ್ನ ಹೇಳ್ತಾ ಇಲ್ಲ, ಇವತ್ತು ಯಾವುದೇ ಒಂದು ರಂಗವನ್ನ ತೆಗೆದುಕೊಂಡರೂ ಕೂಡ ಆ ರಂಗದಲ್ಲಿ ಬುದ್ಧಿವಂತಿಕೆಯ ಒಂದು ಛಾಪು ಕಾಣಿಸ್ತಾ ಇರೋದು ನಮ್ಮ ಬ್ರಾಹ್ಮಣ ಸಮಾಜದ್ದು. ಇವತ್ತು ನಿಮಗೆ ಉದಾಹರಣೆಗೆ ಹೇಳಬೇಕು ಅಂದ್ರೆ ಸುಪ್ರೀಂ ಕೋರ್ಟ್ ಇರ್ಬೋದು, ಹೈಕೋರ್ಟ್ ಇರ್ಬೋದು, ಯಾವುದೇ ರಾಜ್ಯದ್ದು, ಅಲ್ಲಿ ಇಪ್ಪತ್ತು ಮೂವತ್ತು ಜನ ನ್ಯಾಯಾಧೀಶರಿದ್ದಾರೆ ಅಂತಂದ್ರೆ ಅದರಲ್ಲಿ ಐವತ್ತಕ್ಕಿಂತ ಹೆಚ್ಚು ಭಾಗ ಬ್ರಾಹ್ಮಣ ನ್ಯಾಯಾಧೀಶರಿದ್ದಾರೆ ಅಂತ ಅನ್ನೋದನ್ನ ನಾವು ಕೇಳಿ ಸಂತೋಷ ಪಡಿಸಬೇಕು. ಅಂದ್ರೆ ನಾನು ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೇನೆ ಅಂದ್ರೆ, ಸರ್ಕಾರದಲ್ಲಿ ನಿಮಗೆಲ್ಲ ಪರಿಚಯ ಇಲ್ಲ, ಸರ್ಕಾರದಲ್ಲಿ ಇವತ್ತು ರಿಸರ್ವೇಶನ್ ಇದೆ, ಆದರೆ ಬ್ರಾಹ್ಮಣರಿಗೆ ಯಾವುದೇ ಅವಕಾಶ ಇಲ್ಲ. ತೊಂಬತ್ತೊಂಬತ್ತು ಮಾರ್ಕ್ಸ್ ಅನ್ನ ತೆಗೆದುಕೊಂಡರೂ ಕೂಡ ಬ್ರಾಹ್ಮಣನಿಗೆ ಅವಕಾಶ ಇಲ್ಲ. ಇಂತಹ ಪ್ರಸಂಗದಲ್ಲಿಯೂ ಕೂಡ ಬ್ರಾಹ್ಮಣರು ಇಷ್ಟು ಮುಂದೆ ಬಂದಿದ್ದಾರೆ ಅಂತಂದ್ರೆ ಅದು ಭಗವಂತನ ಅನುಗ್ರಹ, ಗುರುಗಳ ಅನುಗ್ರಹ ಅಂತ ಮಾತ್ರ ನಾವು ಹೇಳಲೇಬೇಕು.
ಇಂತಹ ಪರಿಸ್ಥಿತಿಯಲ್ಲಿಯೂ ಕೂಡ ನಾವೆಲ್ಲರೂ ಹೊಸದಾಗಿ ಒಂದು ವಿಚಾರವನ್ನು ಮಾಡಬೇಕು. ಇವತ್ತು ಬಹಳ ಜನರು ಡಾಕ್ಟರ್ ಮತ್ತೆ ಇಂಜಿನಿಯರ್ ಆಗಿಬಿಟ್ರೆ ಸಾಕು ಅಂತ. ಯಾಕೆ ಅಂದರೆ ಇವತ್ತು ನಾವು ಸಾಫ್ಟ್ವೇರ್ ಇಂಜಿನಿಯರ್ ಅನ್ನು ನೋಡ್ತಾ ಇದ್ದೇವೆ. ಅವರಿಗೆ ಎರಡು ಲಕ್ಷ, ಮೂರು ಲಕ್ಷ, ಐದು ಲಕ್ಷ, ಹತ್ತು ಲಕ್ಷ ಪ್ಯಾಕೇಜ್ ಇರ್ತದೆ, ಇನ್ನೂ ಐವತ್ತು ಲಕ್ಷದಷ್ಟು ಪ್ಯಾಕೇಜ್ ಇರ್ತದೆ. ಸಾಕು ನಮಗೆ, ನಾನು ಒಂದು ಮನೆಯನ್ನು ತೆಗೆದುಕೊಳ್ಬಹುದು, ಕಾರನ್ನು ತೆಗೆದುಕೊಳ್ಬಹುದು, ಮದುವೆ ಮಾಡಿಕೊಂಡು ಆರಾಮಾಗಿ ನಾನು ನನ್ನ ಜೀವನವನ್ನ ಸಾಗಿಸಬಹುದು ಅಂತನ್ನುವಂತಹ ಕಲ್ಪನೆ ನಮ್ಮ ಮಕ್ ಕೆಲವು ಮಕ್ಕಳಲ್ಲಿದೆ. ಎಲ್ಲರಲ್ಲಿ ಇದೆ ಅಂತ ನಾನು ಹೇಳೋದಿಲ್ಲ, ಕೆಲವು ಮಕ್ಕಳಲ್ಲಿದೆ. ನಾನು ಸಾಫ್ಟ್ವೇರ್ ಇಂಜಿನಿಯರ್ ಆದರೆ ಸಾಕು, ನನಗೆ ಹಣ ಬಂದರೆ ಸಾಕು ಅಂತ. ಆದರೆ ನಾವೆಲ್ಲರೂ ಕೂಡ ವಿಚಾರ ಮಾಡೋದು ಕೇವಲ ನನಗೆ ಸಂಬಳ ಬಂದರೆ, ಜಾಸ್ತಿ ಸಂಬಳ ಬಂದರೆ ಸಾಕು, ನಾನು ಸುಖದಿಂದ ಇದ್ದರೆ ಸಾಕು ಅಂತನ್ನುವಂತಹ ಭಾವನೆಯನ್ನ ಸ್ವಲ್ಪ ಮಟ್ಟಿಗೆ ನಾವು ಈಗ ಕಡಿಮೆ ಮಾಡಬೇಕಾಗಿದೆ, ಕಡಿಮೆ ಮಾಡಿಕೊಳ್ಬೇಕಾಗಿದೆ. ಕಾರಣ, ಇವತ್ತು ನಾವು ಸಾಫ್ಟ್ವೇರ್ ಇಂಜಿನಿಯರ್ ಆದರೆ ದುಡ್ಡಿನ ರೂಪದಲ್ಲಿ ನಮ್ಮ ಸಮಾಜಕ್ಕೆ ನಾವು ಸೇವೆಯನ್ನು ಮಾಡಬಹುದು. ಯಾಕೆಂದ್ರೆ ದುಡ್ಡು ಬರ್ತದೆ, ಅದರಲ್ಲಿ ಸ್ವಲ್ಪ ದುಡ್ಡನ್ನು ನಾನು ನನ್ನ ಸಮಾಜಕ್ಕೆ ವಿನಿಯೋಗಿಸ್ತೇನೆ ಅಂತ ದುಡ್ಡಿನ ರೂಪದಲ್ಲಿ ಮಾತ್ರ ಸಮಾಜಕ್ಕೆ ನಾನು ಈ ಒಂದು ಸಾಫ್ಟ್ವೇರ್ ರಂಗದಲ್ಲಿದ್ದರೆ ಮಾಡ್ಲಿಕ್ಕೆ ಸಾಧ್ಯ. ಆದರೆ ಇವತ್ತು ಸರ್ವತೋಮುಖವಾದ ನಮ್ಮ ಸಮಾಜದ, ಬ್ರಾಹ್ಮಣ ಸಮಾಜದ ಅಭಿವೃದ್ಧಿ ಆಗಬೇಕು ಅಂತಂದ್ರೆ ನಾವು ಎಲ್ಲ ರಂಗದಲ್ಲಿಯೂ ಕೂಡ ಕಾಲನ್ನು ಇಡಲೇಬೇಕು. ಎಲ್ಲ ರಂಗವನ್ನು ನಾವೆಲ್ಲರೂ ಕೂಡ ಪ್ರವೇಶ ಮಾಡಲೇಬೇಕು. ಪ್ರಧಾನವಾಗಿ ನಾನು ನಿಮಗೆ ಹೇಳ್ತೇನೆ, ಸುಮಾರು ಅರವತ್ತೆಂಟನೇ ಇಸ್ವಿ, ಎಪ್ಪತ್ತು, ಎಪ್ಪತ್ತೈದನೇ ಇಸ್ವಿ, ಎಂಬತ್ತು, ತೊಂಬತ್ತು, ಎರಡು ಸಾವಿರಕ್ಕಿಂತ ಮೊದಲಿನ ಇಸ್ವಿಯಲ್ಲಿ ನಮ್ಮ ಸರ್ಕಾರದಲ್ಲಿ, ಕರ್ನಾಟಕ ಸರ್ಕಾರದಲ್ಲಿಯೇ ನೂರಕ್ಕೆ ಎಪ್ಪತ್ತು ಪರ್ಸೆಂಟ್ I A S ಅಧಿಕಾರಿಗಳು ಬ್ರಾಹ್ಮಣರಿದ್ರು. I A S ಅಧಿಕಾರಿಗಳು ಬ್ರಾಹ್ಮಣರಿದ್ರು. ಆದರೆ ಇವತ್ತು ನಮ್ಮ ರಾಜ್ಯ ಸರ್ಕಾರ ನೋಡೋಣ, ನಮ್ಮ ರಾಜ್ಯ ಸರ್ಕಾರದಲ್ಲಿ I A S ಅಧಿಕಾರಿಗಳು ಬ್ರಾಹ್ಮಣರ ಸಂಖ್ಯೆ ಎಷ್ಟು ಅಂತಂದ್ರೆ ಒಂದು ಪರ್ಸೆಂಟ್. ಯೋಚನೆ ಮಾಡಿ, ಅರವತ್ತು ಎಪ್ಪತ್ತು ಪರ್ಸೆಂಟು I A S ಅಧಿಕಾರಿಗಳು ಬ್ರಾಹ್ಮಣರು ಇದ್ದಂತಹ ಕಾಲಕ್ಕೂ ಇವತ್ತು ಒಂದು ಎರಡು ಪರ್ಸೆಂಟು I A S ಅಧಿಕಾರಿಗಳಾಗಿದ್ದಾರೆ. ಇವತ್ತು ಬೇರೆ ಬೇರೆ ಸಮಾಜದ I A S ಅಧಿಕಾರಿಗಳು ತಮ್ಮ ತಮ್ಮ ಸಮಾಜಕ್ಕೆ ಏನೆಲ್ಲ ಮಾಡ್ತಾ ಇದ್ದಾರೆ, ಏನೆಲ್ಲ ಮಾಡ್ತಾ ಇದ್ದಾರೆ. ಇವತ್ತು ದೊಡ್ಡ ಭೂಮಿ ಬೇಕಾ? ಆಯಿತು, ಸೈನ್ ಮಾಡ್ತೀನಿ ತಗೊಳ್ಳಿ.
ದೊಡ್ಡ ಕಾಲೇಜಿಗೆ ಶಾಂಕ್ಷನ್ ಬೇಕಾ? ತೆಗೆದುಕೊಳ್ಳಿ. ನಿಮಗೆ ಏನ್ ಬೇಕೋ ಅದನ್ನು ಮಾಡಲಿಕ್ಕೆ ಅಲ್ಲಿ ಅಧಿಕಾರದಲ್ಲಿ ಯಾರಿರ್ತಾರೆ ಅವರು ಸಾಧ್ಯ ಮಾಡಲಿಕ್ಕೆ. ಆದರೆ ಇವತ್ತು ಬ್ರಾಹ್ಮಣ ಸಮಾಜದ ಒಂದು ಕೆಲಸ ಆಗಬೇಕು ಅಂದ್ರೆ ಎಷ್ಟು ಸರ್ಕಸ್ ಮಾಡಿದರೂ ಕೂಡ ಸರ್ಕಾರದ ವತಿಯಿಂದ ನಮ್ಮ ಕೆಲಸ ಆಗ್ತಾ ಇಲ್ಲ. ಇದನ್ನು ಯೋಚನೆ ಮಾಡಿ. ಇವತ್ತು ಇಲ್ಲಿ ಎಷ್ಟು ಜನ ಬಂದಿದ್ದೀರಿ, ಅದರಲ್ಲಿ I A S ಅನ್ನ I P ಎಸ್ಗೆ ಪ್ರವೇಶವನ್ನ ನಾವು ಮಾಡ್ತೀವಿ, ನಮಗೆ ಅನಾನುಕೂಲ ಇದೆ, ನೀವು ಸಹಾಯ ಮಾಡಿ ಅಂತಂದ್ರೆ ಅವರ I A S I P ಎಸ್ಸಿನ ಕೋಚಿಂಗಿನ ಸಂಪೂರ್ಣ ಜವಾಬ್ದಾರಿ ಶ್ರೀಮಠದ ವತಿಯಿಂದ ನಾವು ಮಾಡಲಿಕ್ಕೆ ಸಿದ್ಧ. ಅದು ಡೆಲ್ಲಿಯಲ್ಲಿ ಆಗಿರಬಹುದು ಅಥವಾ ಕೆಲವು ವಿಶೇಷವಾದ ಸ್ಥಳಗಳಿದೆ, ಅದನ್ನೆಲ್ಲ ನಾನು ನೋಡಿ ಬಂದಿದ್ದೇನೆ. ಅಂತಹ ಸ್ಥಳಗಳಲ್ಲಿ ಅವರಿಗೆ ವಿಶೇಷವಾದಂತಹ ಟ್ರೈನಿಂಗ್ ಅನ್ನ ಕೊಡಿಸಿ ಅವರನ್ನ ನಾವು I A ಎಸ್ನಲ್ಲಿ ಪಾಸ್ ಆಗುವಂತಹ ಪ್ರಯತ್ನವನ್ನ ಮಾಡಬೇಕು ಅಂತ ತುಂಬಾ ಅಪೇಕ್ಷೆ ಇದೆ. ಆದ್ದರಿಂದ ನಾನು ಕಳಕಳಿಯಿಂದ ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ನಾನು ಪ್ರಾರ್ಥನೆ ಅಂತ ಅನ್ಬಾರದು, ಆದರೂ ಕೂಡ ಪ್ರಾರ್ಥನೆ ಅಂದ್ರೂ ಕೂಡ ತಪ್ಪಿಲ್ಲ. ಇಲ್ಲಿ ಬಂದಂತಹ ಕೆಲವರಾದರೂ ಕೂಡ ಬುದ್ಧಿವಂತರು ನಮ್ಮ ಸಮಾಜದ ಒಳಿತಿಗಾಗಿ, ನಮ್ಮ ರಾಷ್ಟ್ರ ರಾಜ್ಯದ ಒಳಿತಿಗಾಗಿ ನಾವು ಕೆಲವು ರಂಗಗಳಲ್ಲಿ ವಿಶೇಷವಾಗಿ ಪ್ರವೇಶವನ್ನ ಮಾಡಲೇಬೇಕಾಗಿದೆ. ಇದು ಇವತ್ತಿನ ಅತ್ಯಂತ ಅವಶ್ಯಕವಾದಂತಹದ್ದು, ಅತ್ಯಂತ ಅವಶ್ಯಕವಾದಂತಹದ್ದು. ಆದರೆ ನಮಗೆ ಮಾಡುವ ಶಕ್ತಿ ಇದೆ, ಶಕ್ತಿ ಇಲ್ಲ ಅಂತಲ್ಲ, ಆದರೆ ಮಾಡುವ ಮನಸ್ಸಿಲ್ಲ. ಸಾಕು, ನನಗೆ ಸಂಬಳ ಬಂದರೆ ಸಾಕು, ದುಡ್ಡಾದರೆ ಸಾಕು, ನನ್ನ ಜೀವನ ನಡೆದರೆ ಸಾಕು ಅಲ್ಲ. ನಾವು ಅಧಿಕಾರಿಗಳಾದರೆ ಆ ಅಧಿಕಾರದಿಂದ ನಾವು ಸಾವಿರಾರು ಜನಕ್ಕೆ ಸಹಾಯವನ್ನು ಮಾಡುವ ಮೂಲಕವಾಗಿ ನಮ್ಮ ಸಮಾಜಕ್ಕೆ ದೊಡ್ಡದಾದ ಕೊಡುಗೆಯನ್ನು ನೀಡುವ ಅವಕಾಶ ನಮಗೆ ಬರಲಿಕ್ಕೆ ಸಾಧ್ಯ. ಆ ಕಾರಣಕ್ಕಾಗಿ ಇವತ್ತು ಮಧ್ಯಾಹ್ನ ಮೂರು ಗಂಟೆಗೆ ಎಸ್ ಎಸ್ ಎಲ್ ಸಿ ಹಾಗೂ ಪಿ ಯು ಸಿಯಲ್ಲಿ ತೊಂಬತ್ತಕ್ಕಿಂತ ಹೆಚ್ಚು ಅಂಕಗಳನ್ನು ಗಳಿಸಿದವರಿಗೆ ಸನ್ಮಾನ ಅಂತಿದೆ. ಆ ಸಮಯದಲ್ಲಿ ನಾನು ಇರೋದಿಲ್ಲ, ಹೀಗೆ ನಾನು ಹೇಳ್ತಾ ಇದ್ದೇನೆ. ಆ ಬಂದಂತಹ ಯಾವುದೇ ಒಬ್ಬ ವಿದ್ಯಾರ್ಥಿ ಇರಲಿ, ಅಂತಹ ವಿದ್ಯಾರ್ಥಿಗೆ ಆ I A ಎಸ್ಸಿನ ಟ್ರೈನಿಂಗನ್ನು ಅಥವಾ ಇನ್ನು ಉಳಿದ ಕೋರ್ಸುಗಳ ಟ್ರೈನಿಂಗನ್ನು ಕೊಡುವುದಕ್ಕೆ ನಮ್ಮ ಮಠ ಸದಾ ಸಿದ್ಧವಾಗಿದೆ. ಪರಮ ಪೂಜ್ಯ ಸ್ವಾಮಿಗಳ ಆಶೀರ್ವಾದದಿಂದ ಮಠದ ಅಡಿಯಲ್ಲಿ ಅವರೇನಾದರೂ ಕೂಡ ಈ ಒಂದು ಟ್ರೈನಿಂಗ್ ಅಲ್ಲಿ ಭಾಗಿಯಾದರೆ ಅವರು I A S ನಲ್ಲಿ ಪಾಸ್ ಆಗೋದು ಕೂಡ ಅತ್ಯಂತ ನಿರ್ಧಾರ. ಯಾಕೆಂದ್ರೆ ಸ್ವಾಮಿಗಳು ಮಂತ್ರಾಕ್ಷತೆಯನ್ನ ಕೊಟ್ಟು ಮಾಡಿದರೆ ಅದು ನಿರ್ಧಾರ.
ಅದಕ್ಕೆ ತಾವೆಲ್ಲರೂ ಕೂಡ ವಿಶೇಷವಾಗಿ ಮನಸ್ಸನ್ನ ಮಾಡಿ. ಬರೀ ನಾನು ಹೆಸರಿಗೆ I A S I P S ಅಂತ ತೆಗೆದುಕೊಂಡಿದ್ದೇನೆ, ಆದರೆ ಇನ್ನೂ ಸಾಕಷ್ಟು ರಂಗಗಳು ಇವೆ. ಸಾಫ್ಟ್ವೇರನ್ನು ಬಿಟ್ಟರೆ ಬೇಕಾದಷ್ಟು ರಂಗಗಳಲ್ಲಿ ನಾವು ಪ್ರವೇಶವನ್ನು ಮಾಡಿ ಇವತ್ತು ನಮ್ಮ ಸಮಾಜಕ್ಕೆ ವಿಶೇಷವಾದ ಕೊಡುಗೆಯನ್ನು ಕೊಡುವಂತಹ ಪ್ರಸಂಗ ಇದೆ. ಅದಕ್ಕೆ ಮತ್ತೊಮ್ಮೆ ತಮ್ಮಲ್ಲಿ ಕೇಳ್ಕೊಳ್ತೇನೆ, ತಾವೆಲ್ಲರೂ ಕೂಡ ಯುವಕರು ಯುವತಿಯರು ಹೆಚ್ಚಿನ ಒಂದು ಪ್ರಯತ್ನದಿಂದ, ಹೆಚ್ಚಿನ ಒಂದು ಮನಸ್ಸಿನಿಂದ ನೀವು ಈ ತರಹದ ಒಂದು ಹೊಸ ಹೊಸ ಯೋಚನೆಯನ್ನ ಮಾಡಿ, ನಾನು ನಮ್ಮ ಸಮಾಜಕ್ಕೆ, ನಮ್ಮ ರಾಜ್ಯಕ್ಕೆ, ನಮ್ಮ ರಾಷ್ಟ್ರಕ್ಕೆ ಏನ್ ಕೊಡ್ಲಿಕ್ಕೆ ಸಾಧ್ಯ, ಯಾರೂ ಕೊಡದೇ ಇದ್ದಂತಹ ಅಪೂರ್ವವಾದ ಕಾಣಿಕೆಯನ್ನ ನಾನು ಕೊಡಬೇಕು, ಕೇವಲ ನನ್ನ ಜೀವನ ನಡೆದರೆ ಮಾತ್ರ ಅಲ್ಲ ಅನ್ನುವಂತಹ ಯೋಚನೆ, ಇದನ್ನ ಪ್ರತಿಯೊಬ್ಬ ಯುವಕ ಯುವತಿಯರು ಕೂಡ ಮಾಡಲೇಬೇಕು ಮಾಡಲೇಬೇಕು. ಬರೀ ನಾವು ಸ್ವಾರ್ಥಿಗಳಾಗಬಾರ್ದು. ಯುವೋಲ್ಲಾಸ ಅಂತ ಇದೆ, ಆ ಉಲ್ಲಾಸ ಯುವಕರಿಗೆ ಮಾತ್ರ ಅಲ್ಲ, ಯುವತಿಯರಿಗೆ ಮಾತ್ರ ಅಲ್ಲ, ಯುವಕ ಯುವತರಿ ಯುವಕ ಮತ್ತು ಯುವತಿಯರಿಂದ ನಮ್ಮ ಸಮಾಜಕ್ಕೆ ಒಂದು ಹೊಸದಾದ ಉಲ್ಲಾಸ ಬರಬೇಕು. ಅದು ನಿಜವಾದದ್ದು. ನೀವು ಮಾಡುವಂತಹ ಕೆಲಸದಿಂದ ಪ್ರತಿಯೊಬ್ಬ ವ್ಯಕ್ತಿಯಲ್ಲಿಯೂ ಕೂಡ ಹೊಸದಾದ ಉಲ್ಲಾಸ ಉಂಟಾಗಬೇಕು. ಅಂತಹ ಕಾರ್ಯಕ್ರಮವನ್ನು ತಾವೆಲ್ಲರೂ ಕೂಡ ಮಾಡ್ತೀರಿ, ಮಾಡ್ತಾ ಇದ್ದೀರಿ ಅಂತನ್ನೋದನ್ನ ನನಗೆ ಪೂರ್ಣವಾದ ವಿಶ್ವಾಸ ಇದೆ. ಆದ್ದರಿಂದ ಇದು ಕೇವಲ ತಿಂಡಿ ತಿನಿಸು ಅಥವಾ ಇಷ್ಟರಲ್ಲಿಯೇ ಇದು ಮುಕ್ತಾಯ ಆಗಬಾರದು. ವಾಸ್ತವಿಕವಾಗಿ ಪ್ರತಿಯೊಬ್ಬ ಇಲ್ಲಿ ಭಾಗವಹಿಸಿದಂತಹ ಅಭ್ಯರ್ಥಿ ತಾನು ನಾನು ಸಮಾಜಕ್ಕೆ ನನ್ನಿಂದ ಏನ್ ಕೊಡ್ಲಿಕ್ಕೆ ಸಾಧ್ಯ ಅನ್ನುವುದನ್ನ ಪ್ರತಿಯೊಬ್ಬನೂ ಅವಲೋಕನ ಮಾಡಿ. ಎಲ್ಲರೂ I A S I P S ಆಗ್ಬೇಕು ಅಂತ ನಾನು ಹೇಳ್ತಾ ಇಲ್ಲ, ಆದರೆ ಹೊಸದಾಗಿ ನಾವೇನಾದರೂ ಕೂಡ ನಮ್ಮ ಪ್ರಯತ್ನದಿಂದ ಸಾಧಿಸಬೇಕು ಅನ್ನುವ ವಿಚಾರವನ್ನ ಪ್ರತಿಯೊಬ್ಬರೂ ಕೂಡ ಮಾಡಿ. ನಮ್ಮ ಪಂಡಿತ ವಿದ್ಯಾಧೀಶಾಚಾರ್ಯರು ಅವರು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಇದ್ದ ಹಾಗೆ, ನೀವು ಯಾವಾಗ ನಿಮಗೆ ಏನೇ ಒಂದು ಅನುಕೂಲತೆ ಬೇಕು ಅಂತಂದ್ರೂ ಕೂಡ ಅವರು ಸದಾ ಕೊಡ್ಲಿಕ್ಕೆ ಸಿದ್ಧರಾಗಿದ್ದಾರೆ. ಅಂಥವರ ಮಾರ್ಗದರ್ಶನದಲ್ಲಿ ಈ yuvatma ಯುವೋಲ್ಲಾಸ ಅತ್ಯಂತ ಚೆನ್ನಾಗಿ ನಡೆಯಲಿ, ಉತ್ತರೋತ್ತರದಲ್ಲಿ ಅಭಿವೃದ್ಧಿಯನ್ನ ಹೊಂದಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಶ್ರೀಕೃಷ್ಣಾರ್ಪಣ ಮಸ್ತು.
ಬಹುಶಃ ಸಮಯ ಇವತ್ತು ನಮ್ಮ ವೈರಿಯಾಯಿತು ಅಂತ ಅನಿಸ್ತಾ ಇದೆ. ಇಲ್ಲಾಂದ್ರೆ ಆಚಾರ್ಯರ ಮಾತುಗಳನ್ನ ಇನ್ನಷ್ಟು ಹೊತ್ತು ನಾವು ಆಲಿಸಬಹುದಾಗಿತ್ತು. ಧಾರ್ಮಿಕತೆಯಲ್ಲಿ ಯುವಕರ ಪಾತ್ರ, ಸಮಾಜಕ್ಕೆ ಬ್ರಾಹ್ಮಣರ ಕೊಡುಗೆ, ಸಮಾಜ ನಮ್ಮ ಕೈಯಲ್ಲಿ ಇದ್ದರೆ ದೇಶ ಯಾವತ್ತಿಗೂ ಸುಭದ್ರ ಎನ್ನುವ ಮಾತನ್ನ ತಮ್ಮ ಭಾಷಣದ ಮೂಲಕ ತಿಳಿಸಿದ್ದಾರೆ. ಮತ್ತು ಒಂದು ಹೊಸ ಘೋಷಣೆಯನ್ನೇ ಮಾಡಿ ಎಲ್ಲ ಯುವಕರಲ್ಲಿಯೂ ಲೋಕಸೇವಾ ಆಯೋಗಕ್ಕೆ ನಾವು ಪ್ರವೇಶ ಮಾಡಬೇಕು, ಅಷ್ಟೇ ಅಲ್ಲದೆ ಎಲ್ಲ ರಂಗಗಳಲ್ಲಿಯೂ ನಾವು ಪ್ರವೇಶ ಮಾಡಬೇಕು ಅಂತ ಹೇಳಿ ಶ್ರೀಮಠದ ಪರವಾಗಿ ಆಗುವ ಸಹಾಯವನ್ನ ನಾವು ಮಾಡ್ತೇವೆ ಅಂತ ಘಂಟಾಘೋಷವಾಗಿ ಘೋಷಣೆಯನ್ನ ಮಾಡಿದ್ದಾರೆ. ಅಂತಹ ಮಾತನಾಡಿದ ಆಚಾರ್ಯರಿಗೆ ಧನ್ಯವಾದಗಳು. ವಿಳಂಬದ ಕಾರಣ ಆಚಾರ್ಯರು ಈಗ ತೆರಳಬೇಕಾಗಿದೆ. ಆದಿತ್ಯ ಕುಲಕರ್ಣಿ ಅವರಿಂದ ಆಚಾರ್ಯರಿಗೆ ಒಂದು ಸಣ್ಣ ಸಮರ್ಪಣೆ ನಮ್ಮ ಎಲ್ಲ yuvatma ತಂಡದ ಪರವಾಗಿ.
ಬಿಡಬೇಡ ಸದ್ಗುಣವ ಬಾಳಿಗದೆ ಭೂಷಣವು.